ನಾನು ಎಂಬತ್ತು ಎಂಬತ್ತ್ಮೂರರವರೆಗೆ ಡಿಗ್ರಿ ಮಾಡ್ತಾ ಇರಬೇಕಾದ್ರೆ, ನಾವು ಕ್ಲಾಸಲ್ಲಿ ಇರಬೇಕಾದ್ರೆ ಬೇರೆ ಟೀಚರ್ಸ್ ಯಾರಾದರೂ ಬಂದರೂ ನಾವೇನು ಅಷ್ಟೊಂದು ತಲೆ ಕೆಡ್ಸ್ಕೊತಿರಲ್ಲ, ನಮ್ಮ ಪಾಡ ನಾವು ಹೋಗುವ, ಅವ್ರ ಪಾಡ್ಗೆ ಅವ್ರು ಬರೋರು. ಡಾಕ್ಟರ್ ಶ್ರೀನಿವಾಸ್ ಅವ್ರು ಬಂದರೆ ಮಾತ್ರ ಅಲೋ ಬಾಂಡು ಬಂದರು ಕಣೋ, ಬಾಂಡು ಬಂದರು ಕಣೋ ಅಂತ ಅಂದ್ಕೊಂಡು ಎಲ್ಲ ಎದುರ್ಕೊಂಡು ಓಡ್ಬಿಡ್ತಿದ್ದು. ಅವ್ರ ಬಗ್ಗೆ ಅಷ್ಟೊಂದು ಅಪಾರವಾದ ಗೌರವ ಮತ್ತು ಪ್ರೀತಿ ಎರಡೂ ಇತ್ತು. ಅದಾದಮೇಲೆ ನಾನು ಅವಾಗ ಕಾಲೇಜಲ್ಲಿ ವಿದ್ಯಾರ್ಥಿ ಸಂಘದ ನಾಯಕ ಆಗಿದ್ದೆ. ನನ್ನ ನಾಯಕ ನಾಯಕ ಅಂತ ಕರೆಯೋರು, ನಮ್ಮ ಬಗ್ಗೆ ತುಂಬ ಎಲ್ಲ ಪ್ರೀತಿಯಿಂದ ಮಾತಾಡ್ಸೋರು, ತುಂಬ ಚೆನ್ನಾಗಿ ನೋಡ್ಕೊಳ್ಳೋರು. ಸೊ ನಾವು ಕಾಲೇಜ್ ಬಿಟ್ಟ ಮೇಲೆ ತುಂಬ ವರ್ಷ ನಮಗೂ ಅವ್ರಿಗೂ ಸಂಪರ್ಕ ಇರಲಿಲ್ಲ. ಯಾವ್ದಾದ್ರು ಕಾರ್ಯಕ್ರಮಕ್ಕೆ ಅವ್ರು ಕರೆಯೋರು, ನಾವು ಕರೆಯೋ, ಬರೋದು ಹೋಗೋದು ಇದಿತ್ತು. ಅದಾದಮೇಲೆ ಎರಡು ಸಾವಿರದ ಹದಿನೇಳರಿಂದ ನನಗೆ ತುಂಬ ಹತ್ತಿರದ ಸಂಪರ್ಕಕ್ಕೆ ಬಂದರು ಗುರುಗಳು. ಹದಿನೇಳರಿಂದ ಸಂಪರ್ಕಕ್ಕೆ ಬಂದ ಮೇಲೆ ಪ್ರತಿನಿತ್ಯ ನಮ್ಮದು ಒಡನಾಟ ಶುರುವಾಯಿತು. ಇಲ್ಲಿ ಡಿ ಸಿ ಆಫೀಸ್ ಗ್ರೌಂಡು ಪಾರ್ಕಲ್ಲಿ ವಾಕಿಗೆ ಬರೋರು, ನಾನು ಅಲ್ಲಿ ವಾಕ್ ಮಾಡ್ತಾಯಿದ್ದೆ. ಅವಾಗಿಂದ ಪ್ರತಿ ದಿವಸ ಸಂಜೆ ಸಿಗೋದು, ಮಾತುಕತೆ ಆಡೋದು, ಆ ಥರ ಆಡಿಕೊಂಡು ಒಂದು ಏಳೆಂಟು ವರ್ಷದಿಂದ ನಮ್ಮದು ಅವ್ರದ್ದು ಭಾಳ ಪ್ರೀತಿಯ ಒಡನಾಟ ಇದೆ. ನಾನು ಅವ್ರನ್ನ ಹತ್ತಿರದಿಂದ ತುಂಬ ಗಮನಿಸಿದ್ದೇನು ಅಂತಂದರೆ, ಇಷ್ಟು ವರ್ಷ ನಾನು ತುಂಬ ಗಮನಿಸಿದ್ದೀನಿ. ಅವ್ರದ್ದು ವೈಯಕ್ತಿಕ ಹವ್ಯಾಸಗಳು ಬೇರೆ ಏನೇ ಇದ್ದರೂ ಎಲ್ಲನೂ ಪಕ್ಕಕ್ಕಿಟ್ಟು ಅವ್ರನ್ನ ಭಾಳ ಹತ್ತಿರದಿಂದ ನೋಡಿದ್ರೆ ಅವ್ರ ಹೃದಯ ತುಂಬ ಒಳ್ಳೆ ಹೃದಯ ಇದೆ ಅವರಿಗೆ, ತುಂಬ ಒಳ್ಳೆ ಹೃದಯ ಇದೆ. ಮತ್ತು ಯಾರಿಗೂ ಕೆಡುಕು ಬಯಸಿದವರಲ್ಲ, ಒಳ್ಳೆ ಮನಸ್ಸಿದೆ. ಅವಕಾಶ ಸಿಕ್ಕಿದಾಗೆಲ್ಲ ಯಾರಿಗಾದರೂ ಆಗಲಿ ಸಹಾಯ ಮಾಡಬೇಕು ಅನ್ನೋ ಮನೋಭಾವನೆ ಇದೆ ಅವ್ರಿಗೆ. ಅದನ್ನು ನಾನು ಭಾಳ ಇಷ್ಟಪಡ್ತೀನಿ. ನಾನು ಈಗ ದೊಡ್ಡವ್ರು ಹೇಳ್ತಾರೆ, ಜ್ಞಾನಿಗಳು, ಯಾರ ಮನಸ್ಸು ಹೃದಯ ಶುದ್ಧಿಯಾಗಿರುತ್ತೋ, ಯಾರ ಭಾವನೆಗಳು ಶುದ್ಧಿಯಾಗಿರುತ್ತೋ ಅವ್ರ ಬದುಕು ಶುದ್ಧಿಯಾಗಿರುತ್ತೆ ಅಂತ ಹೇಳ್ತಾರೆ. ಅಂದರೆ ನಮ್ಮ ನೇಚರ್ ಹೆಂಗಿರುತ್ತೋ ನಮ್ಮ ಫ್ಯೂಚರು ಹಂಗಿರುತ್ತೆ ಅಂತ ಹೇಳ್ತಾರೆ. ಅದೇ ಥರ ಡಾಕ್ಟರ್ ಶ್ರೀನಿವಾಸ್ ಅವರ ನೇಚರು ಎಷ್ಟು ಉತ್ತಮವಾಗಿತ್ತೋ ಈಗ ಅವ್ರ ಬದುಕು ತುಂಬ ಅಷ್ಟೇ ಹಸನಾಗಿದೆ. ಮತ್ತು ಶಿಸ್ತಿನ ಜೀವಿ, ಹತ್ತಿರದಿಂದ ನೋಡಬೇಕು ಅವ್ರ ಶಿಸ್ತೇನು ಅಂತ ಅನ್ನೋದನ್ನು ಹತ್ತಿರದಿಂದ ನೋಡಿದಾಗ ಮಾತ್ರ ಗೊತ್ತಾಗುತ್ತೆ. ತುಂಬ ಶಿಸ್ತಿನ ಜೀವಿ ಮತ್ತು ಒಳ್ಳೆ ಹೃದಯವಂತಿಕೆ ಇರೋ ಮನುಷ್ಯ. ಜೀವನದಲ್ಲಿ ಎಂದೂ ಕೈ ಹಿಡಿದವರಲ್ಲ, ಜೀವನ ಪೂರ್ತಿ ಅವರು ಕೊಟ್ಕೊಂಡು ಮಾಡ್ಕೊಂಡು ಬಂದರೆ ಹೊರತು, ನಾಲ್ಕು ಜನಕ್ಕೆ ಉಪಕಾರ ಮಾಡ್ಕೊಂಡು ಬಂದರೆ ಹೊರತು ಯಾರ ಹತ್ರನೂ ಕೈ ಚಾಚಿದಂಥ ಮನುಷ್ಯ ಅಲ್ಲ. ಆ ಒಂದು ಇದು, ಆ ಶಿಸ್ತು ನನಗೆ ತುಂಬ ಇಷ್ಟ ಆಗುತ್ತೆ. ಧನ್ಯವಾದ.
ಡಾಕ್ಟರ್ ಶ್ರೀನಿವಾಸರವರು ನಾನು ಅಂತಿಮ ಬಿ ಕಾಮ್ ವ್ಯವಸ್ಥೆ ಮಾಡ್ತಾಯಿದ್ದಾಗ ಅವರು ನಮಗೆ ಅಕೌಂಟೆನ್ಸಿ ವಿಷಯವನ್ನು ತಗೊಳ್ತಾಯಿದ್ರು. ಅಧ್ಯಾಪಕರಲ್ಲದೆ ಒಂದು ವಿಷಯ ಅಂದರೆ ಮತ್ತೊಂದು, ಅವರು ವಿದ್ಯಾರ್ಥಿಗಳಿಗೆ ಸ್ನೇಹಿತರು ಥರ ಆಗಿ ಆಗಿದ್ದರು ಅಂತ ನಾನು ಹೇಳೋಕ್ಕೆ ಇಚ್ಛೆಪಡ್ತಾಯಿದ್ದೀನಿ. ನಾವು ಅವರನ್ನು ಎಲ್ಲರೂ ನಾವು ಬಾಂಡ್ ಶ್ರೀನಿವಾಸ್ ಎಂದು ಕರಿತಿದ್ವಿ. ನಾನು ವಿದ್ಯಾರ್ಥಿ ಸಂಘದ ಅಧ್ಯಕ್ಷನಾಗಿದ್ದೆ ಪಿ ಎಸ್ ಕಾಲೇಜ. ಆಗ ಅವರು ನನಗೆ ಒಂದು ಉಪದೇಶ ಮಾಡ್ತಾಯಿದ್ರು, ಏಯ್ ಚಂದ್ರು, ಬರೀ ಸ್ಟ್ರೈಕ್ ಮಾಡೋಕ್ಕೋಗ್ಬೇಡ್ರಪ್ಪ, ನೀವು ಚೆನ್ನಾಗಿ ಓದಬೇಕು, ಹಳ್ಳಿ ಮಕ್ಕಳು ನೀವು ಅಂತ ನಮಗೆ ಸ್ನೇಹಿತರ ಥರ, ತಂದೆಯವ್ರ ಥರ ಆಶೀರ್ವಾದ ಮಾಡಿ ನಮಗೆ ತಿಳುವಳಿಕೆಯನ್ನು ಹೇಳ್ತಿದ್ರು. ನಾನು ಎಂಬತ್ತರಲ್ಲಿ ನನ್ನ ವ್ಯಾಸಂಗ ಮುಗಿದು ಸರ್ಕಾರಿ ನೌಕರಕ್ಕೆ ಬೆಂಗಳೂರಿಗೆ ಹೋದ ಮೇಲೆ ಇವರಿಗೆ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಒಂದು ಡಾಕ್ಟ್ರೇಟ್ ಪದವಿ ಬಂತು. ಇವರ ಅಧ್ಯಾಪಕರಾಗಿದ್ದಾಗ ಅವರ ಪ್ರೀತಿ ವಿಶ್ವಾಸವನ್ನು ನೆನೆದು ನಾನು ರೈತ ಸಭಾಂಗಣದಲ್ಲಿ ನಾವೆಲ್ಲ ಸ್ನೇಹಿತರು ಸೇರಿಕೊಂಡು ಅವ್ರಿಗೊಂದು ಡಾಕ್ಟ್ರೇಟ್ ಬಂದ ಶುಭ ಸಂದರ್ಭಕ್ಕೆ ನಾವು ಅವರಿಗೆ ಒಂದು ಸನ್ಮಾನವನ್ನು ಸಹ ಮಾಡಿದ್ವಿ. ಈಗ ಅವರು ಎಪ್ಪತ್ತ ಎಂಬತ್ತೈದು ವರ್ಷದಲ್ಲಿ ಅವರು ಅಭಿನಂದನಾ ಸಮಾರಂಭ ಮಾಡ್ತಾ ಇರೋದು ನಮಗಂತೂ ತುಂಬ ಸಂತೋಷದ ಸಂಗತಿ, ನಮ್ಮ ವಿದ್ಯಾರ್ಥಿಗಳಿಗೂ ಸಂಕ ಸಂತೋಷ ಸಂಬ ಸಂಗತಿ. ಈ ಸಮಾರಂಭದಲ್ಲಿ ಭಾಗವಹಿಸಲು ನಾನು ಅವಕಾಶ ಮಾಡಿಕೊಂಡ ಎಲ್ಲರಿಗೂ ನನ್ನ ನಮಸ್ಕಾರ ತಿಳಿಸ್ತೀನಿ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.